ಬಿಜೆಪಿಯ ಜನಸ್ಪಂದನ ಕಾರ್ಯಕ್ರಮ ಕೊನೆಗೂ ಸಕ್ಸಸ್ ಆಗಿದೆ. ದೊಡ್ಡಬಳ್ಳಾಪುರದಲ್ಲಿ ಇವತ್ತು ಭರ್ಜರಿಯಾಗಿ BJP ಉತ್ಸವ ನಡೆಯಿತು. ಇಡೀ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ನೇರ ಟಾರ್ಗೆಟ್ ಆಗಿತ್ತು. ಜನಸ್ಪಂದನ ಸಮಾವೇಶದ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ಕರ್ನಾಟಕ ಬಿಜೆಪಿಗೆ ಮತ್ತೆ ಹುಮ್ಮಸ್ಸು ತುಂಬಿಸೋ ಕೆಲಸಕ್ಕೆ BJP ಕೈ ಹಾಕಿದೆ. ನಾಲ್ಕು ಸಲ ಮುಂದೂಡಿಕೆಯಾಗಿದ್ದ BJP ಜನೋತ್ಸವ ಜನಸ್ಪಂದನ ಕಾರ್ಯಕ್ರಮವಾಗಿ ಬದಲಾಯಿತು. ಭರ್ಜರಿಯಾಗಿ ಸಮಾವೇಶನೂ ನಡೆಯಿತು. ಸಮಾವೇಶಕ್ಕೆ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ, ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ, ರಾಜ್ಯದಿಂದ ಬಿಎಸ್ ಯಡಿಯೂರಪ್ಪ, ಸಿಎಂ ಬೊಮ್ಮಾಯಿ, ಸಚಿವರು, ಶಾಸಕರು, BJP ಅಗ್ರ ನಾಯಕರು ಭಾಗಿಯಾಗಿದ್ರು. ಸಮಾವೇಶದಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು ಜನರು ಸೇರಿದ್ರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ನಾಯಕರನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು.
ಮತ್ತೊಮ್ಮೆ ಕಮಲವನ್ನು ಅರಳಿಸ್ತೇವೆ, ದಮ್ಮಿದ್ರೆ ನಿಲ್ಲಿಸಿ.
ನಾವು ಕೂಡ ಬುಲ್ಡೋಜರ್ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ.
ಕಾಂಗ್ರೆಸ್ ಕಾಲದ ಹಗರಣಗಳೆಷ್ಟು ಹುಡುಕಿ ಹುಡುಕಿ ಲಿಸ್ಟ್ ಮಾಡ್ತಿದೆ BJP.
ಅನ್ನ ಭಾಗದಲ್ಲಿ ಕನ್ನ, ಮರಳು ದಂಧೆ, ಬೆಡ್ಶೀಟ್ ಅಲ್ಲಿ ದಿಂಬಲ್ಲಿ ಸ್ಕ್ಯಾಮ್ ಮಾಡಿದ್ರಿ, ಅರ್ಕಾವತಿ ಲೇಔಟ್ ಅಲ್ಲಿ ದೊಡ್ಡ ಹಗರಣವನ್ನ ಮಾಡಿದಿರಿ, ಲ್ಯಾಪ್ಟಾಪ್ ಕೊಡೋದ್ರಲ್ಲಿ ಹಗರಣ, ಮೈನರ್ ಇರಿಗೇಷನ್.
ಹೌದು, Siddaramaiah ಸರ್ಕಾರದ ಅವಧಿಯಲ್ಲಿ ಯಾವೆಲ್ಲ ಹಗರಣಗಳು ಸದ್ದು ಮಾಡ್ತಿದ್ವೋ ಆ ಎಲ್ಲ ಹಗರಣಗಳನ್ನ ದಾಖಲೆ ಸಮೇತ ಜನರ ಮುಂದಿಡ್ತೀವಿ ಅಂತ BJP ನಾಯಕರು ಸಮಾವೇಶದಲ್ಲಿ ಘೋಷಿಸಿದ್ರು.
ಅನ್ನ ಭಾಗದಲ್ಲಿ ಕನ್ನ, ಮರಳಲ್ಲಿ ಮರಳು ದಂಧೆ, ಪರ್ಸೆಂಟೇಜ್ ಮಾತಾಡ್ತೀರಿ. ನಿಮ್ದು ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ, ಕೆಲಸ ಮಾಡದೆ ಬಿಲ್ ತೆಗೆಯುವಂತ ಖ್ಯಾತಿ ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ. ಅನ್ನ ಭಾಗ್ಯ, ಆ ಚೀಲದಲ್ಲಿ ಒಳಗಡೆ ಇರುವಂತ ಅಕ್ಕಿ ನರೇಂದ್ರ ಮೋದಿಯವರು ಕೊಟ್ಟಿದ್ದು, ಚೀಲ ಮಾತ್ರ ನಿಮ್ದು. ತಾಕತ್ತಿದ್ರೆ, ದಮ್ಮಿದ್ರೆ ನಿಲ್ಸುವಂತ ಪ್ರಯತ್ನವನ್ನ ತಾವು ಮಾಡಿ. ದಮ್ಮಿದ್ರೆ ನಿಲ್ಲಿಸಿ, ಮಾತಿನಿಂದ ಅಲ್ಲ. ಇದು ಪ್ರಜಾಪ್ರಭುತ್ವ, ಜನಶಕ್ತಿ ತೀರ್ಮಾನ ಮಾಡ್ತದೆ. ನಿಮ್ಮ ಬಂಡವಾಳ, ನಿಮ್ಮ ಹಣದ ಬಂಡವಾಳ ಎರಡು ಕೂಡ ಬಯಲಾಗ್ತದೆ.
ಇವತ್ತು ಹಣದ ಬಲದಿಂದ, ಹೆಂಡದ ಬಲದಿಂದ, ತೋಳು ಬಲದಿಂದ, ಅಧಿಕಾರ ಬಲದಿಂದ ಜಾತಿಯ ವಿಷಬೀಜ ಬಿಚ್ಚಿ ಅಧಿಕಾರಕ್ಕೆ ಬರ್ಬೋದು ಅನ್ನೋ ಭ್ರಮೆನಲ್ಲೇನಿದ್ರು ಕಾಂಗ್ರೆಸ್ನವರು, ಇದು ಸಾಧ್ಯ ಇಲ್ಲ ಅನ್ನುವಂಥದ್ದು ದೇಶದಲ್ಲಿ ಸಾಬೀತಾಗಿದೆ. ಕೂಸುಟ್ಟಕ್ ಮುಂಚೆ ಕುಲಾವಿ ಹೊಲಿಸ್ಕೊಳ್ಳೋ ರೀತಿನಲ್ಲಿ ನೀವು ಈಗಾಗಲೇ ಮುಖ್ಯಮಂತ್ರಿ ನಾನು ತಾನು ಅಂತೇಳಿ ಮಾತನಾಡ್ತಾ ಇದ್ದೀರಾ. ಯಾವ ಕಾರಣಕ್ಕೂ ಕರ್ನಾಟಕ ರಾಜ್ಯದಲ್ಲಿ ನೀವು ಅಧಿಕಾರಕ್ಕೆ ಬರಕ್ಕೆ ಬಿಡೋದಿಲ್ಲ.
मैं राहुल गांधी से आज पूछना चाहती हूं कि जिन लोगों ने सरेआम भारत को तोड़ने का नारा दिया और नारा देने के बाद हिंदुस्तान से माफी नहीं मांगी, उन क्या भारत को जोड़ने की बात करते हैं? अरे कल मीटिंग हुई आपकी उस व्यक्ति के साथ जिसने तमिलनाडु में ये कहा कि भारत माता is a dangerous disease.
ನಾವು ಕೂಡ ಬುಲ್ಡೋಜರ್ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಆ ಬುಲ್ಡೋಜರ್ ಟ್ರೀಟ್ಮೆಂಟ್ ಮೂಲಕ ಉತ್ತರ ಕೊಟ್ರೆ ಬಾಲ ಮುದ್ರಕೊಂಡು ಸುಮ್ನಿರ್ತಾರೆ. ಅರ್ಕಾವತಿ ಹಗರಣದಲ್ಲಿ ರೀಡಿಯೋ ಅಂತ ಮಾಡಿದ್ರಲ್ಲ, ಅದ್ರ ಪಿತಾಮಹ ಯಾರು? ರೀಡು ಪಿತಾಮಹ ಯಾರು? ರೀಡು ಪಿತಾಮಹ ಯಾರು ಅನ್ನೋದನ್ನ Siddaramaiah ನವರು ಉತ್ತರಿಸ್ತಾರ? ರೈತರ ಹೆಸರಿನಲ್ಲಿ ಸೋಲಾರ್ ಅಲಾಟ್ಮೆಂಟ್ ಮಾಡಿ ಸೋಲಾರ್ ಹಗರಣ ಮಾಡಿದಂತ ಕದೀಮ ಯಾರು ಅಂತ ಹೇಳ್ಬೇಕಾ?
ಜನಸಮೂಹವನ್ನ ನೋಡಿ Congress ಪಕ್ಷ ಇವತ್ತು ಕುರ್ಚಿ ಖಾಲಿನೇ ಇಲ್ಲ. ಆಗ್ಲೇನೆ ಆ ಕುರ್ಚಿಗೆ ನಾನ್ ಮುಖ್ಯಮಂತ್ರಿ ನಾನ್ ಮುಖ್ಯಮಂತ್ರಿ ಅಂತ ಅವರೇ ಕಚ್ಚಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳಿದೆ, ಯಾರು ಯಾರನ್ನ ಇಳಿಸ್ತಾರೆ ಅನ್ನುವಂಥದ್ದು ಭವಿಷ್ಯದಲ್ಲಿ ನಮಗೆ ಗೊತ್ತಾಗ್ತದೆ.
ಹೀಗೆ BJP ನಾಯಕರು ಒಬ್ಬರ ಹಿಂದೆ ಒಬ್ಬರಂತೆ Congress ಕಾಲದ ಹಗರಣಗಳನ್ನ ಕೆದಕುವ ಕೆಲಸಕ್ಕೆ ಕೈ ಹಾಕಿದೆ. Siddaramaiah ವ್ಯಾಪ್ತಿಯಲ್ಲಿ ನಡೆದಿದ್ದ ರೀಡು ಹಗರಣ, ಅರ್ಕಾವತಿ ಡಿನೋಟಿಫಿಕೇಶನ್ ಹಗರಣ, ಶಿಕ್ಷಕರ ನೇಮಕಾತಿ ಹಗರಣ, ಸೋಲಾರ್ ಪ್ಲಾಂಟ್ ಹಗರಣ, ಲ್ಯಾಪ್ಟಾಪ್ ಹಗರಣ, ಹಾಸಿಗೆ, ದಿಂಬು ಹಗರಣ, ಅಕ್ರಮ ಮರಳು ಸಾಗಾಟ, ಅನ್ನಭಾಗ್ಯ, ಇಂದಿರಾ ಕ್ಯಾಂಟೀನ್ ಅಕ್ರಮಗಳ ತನಿಖೆಗೂ ಸರ್ಕಾರ ಕೈ ಹಾಕಿದೆ. ಇದಕ್ಕೆಲ್ಲ ತಲೆಕೆಡಿಸಿಕೊಳ್ಳಲ್ಲ ಅಂದ್ರು Siddaramaiah ಮತ್ತು ಡಿಕೆ ಶಿವಕುಮಾರ್.
ನೋಡಪ್ಪ, ಈ ಗೊಡ್ಡು ಬೆದರಿಕೆಗಳಿಗೆಲ್ಲ ಎದುರಲ್ಲ ನಾವು, ಅರ್ಥಾಯ್ತಾ? ಇಷ್ಟ ದಿನ ಏನ್ ಮಾಡ್ತೀರಿ? ಇವ್ರದೇ ಸರ್ಕಾರ ಇತ್ತಲ್ಲ, ಹಾ, ಎಷ್ಟು ಯಾರ್ದೇ ಸರ್ಕಾರ ಇದ್ದದು? ಮೂರು ವರ್ಷಗಳಿಂದ ಯಾರ್ದಪ್ಪ ಸರ್ಕಾರ ಇದ್ದದು?
ಇದೇ ಕಾರ್ಯಕ್ರಮದಲ್ಲಿ ಸಚಿವ ಎಂಟಿಬಿ ನಾಗರಾಜ್, ಶಾಸಕ ವಿಶ್ವನಾಥ್ ಸೇರಿದಂತೆ ಹಲವರು ಡಾನ್ಸ್ ಮಾಡಿದ್ರು. ಆದ್ರೆ ಉಮೇಶ್ ಕತ್ತಿ ನಿಧನಕ್ಕೆ ಸಂತಾಪ ಸೂಚಿಸಿ ಕುಣಿದು ಕುಪ್ಪಳಿಸಿದ್ದಕ್ಕೆ Siddaramaiah ಛೀಮಾರಿ ಹಾಕಿದ್ರು. ಇನ್ನು BJP ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮೃತ ಪ್ರವೀಣ್ ನೆಟ್ಟಾರು ಕುಟುಂಬದವರಿಗೆ ಸಿಎಂ ಕಚೇರಿಯಲ್ಲೇ ಉದ್ಯೋಗ ಕಲ್ಪಿಸುವುದಾಗಿ ಘೋಷಿಸಿದ್ರು. ಒಟ್ನಲ್ಲಿ BJP ಮೂರು ವರ್ಷದ ಸಾಧನೆಗಳನ್ನ ಹೇಳಿಕೊಳ್ಳೋ ಸಮಾವೇಶ ಅದ್ಧೂರಿಯಾಗಿ ನಡೆದಿದ್ದು, ರಾಜ್ಯದಲ್ಲಿ ಪ್ರತಿ ತಿಂಗಳು ಜನಸ್ಪಂದನ ಕಾರ್ಯಕ್ರಮ ನಡೆಸಲು BJP ನಿರ್ಧರಿಸಿದೆ. Bureau report, news eighteen Kannada.
Bharat Jodo ಹೆಸರಲ್ಲಿ ರಾಹುಲ್ ಗಾಂಧಿ ಪಾದಯಾತ್ರೆ ಮಾಡ್ತಿದ್ದಾರೆ. ಆದ್ರೆ ಭಾರತ ಜೋಡೋ ಯಾತ್ರೆಯಲ್ಲಿ ದಿನಕ್ಕೊಂದು ವಿಷಯ ಹಿಡಿದು BJP ಕಾಲೆಳೆಯುವ ಕೆಲಸ ಮಾಡ್ತಿದೆ. ಮೊನ್ನೆ ಟಿ ಶರ್ಟ್, ನಿನ್ನೆ ಕಂಟೈನರ್, ಈಗ ಪಾದ್ರಿ ವಿಷಯ BJPಗೆ ಆಹಾರವಾಗಿದೆ. ಫಸ್ಟ್ ರಾಹುಲ್ ಗಾಂಧಿ ಮತ್ತು ಪಾದ್ರಿ ನಡುವಿನ ಸಂಭಾಷಣೆ ಕೇಳಿಸಿಕೊಳ್ಳಿ.
No, so Jesus Christ is a form of God. Is that correct?
He is a real God.
He's a real God. That's
God reveals him as a man, human person, not like Shakti or this power. So we see this human person.
ಕೇಳಿದ್ರಲ್ಲ ಪಾದ್ರಿ ಮಾತನ್ನ? ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆ ವೇಳೆ ಎಲ್ಲಾ ವರ್ಗದ ಜನರನ್ನೂ ಭೇಟಿ ಮಾಡ್ತಿದ್ದಾರೆ. ಇದು ಒಳ್ಳೆ ಕೆಲಸವೇ. ಆದ್ರೆ ಹಿಂದೂ ವಿರೋಧಿ ಹೇಳಿಕೆ ಕೊಟ್ಟು ಬಂಧನಕ್ಕೀಡಾಗಿದ್ದ ಪಾದ್ರಿ ಜಾರ್ಜ್ ಪೊನ್ನಯ್ಯ ಹೇಳಿಕೆ ಕೇಳಿ ಸುಮ್ಮನಿದ್ದಿದ್ಯಾಕೆ ಅನ್ನೋದು BJP ಪ್ರಶ್ನೆ.
क्या ऐसे व्यक्ति जिनकी मानसिकता भारत विरोधी हो, जो हिंदू विरोधी अपमानजनक और धमकी भरे बयान देता हो, जिसको गिरफ्तार किया गया हो, जो नफरत और जहर फैलाता हो, ऐसे लोगों को पोस्टर बॉय बनाकर ये भारत जोड़ रहे हैं या भारत को केवल अपनी परिवार को पद से जोड़ने के लिए तोड़ रहे हैं?
ಪಾದಯಾತ್ರೆಗೆ ಅರವತ್ತು ಐಷಾರಾಮಿ ಕಂಟೈನರ್. ರಾಹುಲ್ ಗಾಂಧಿ ಸೇರಿ ಒಟ್ಟು ನೂರ ಇಪ್ಪತ್ತಕ್ಕೂ ಹೆಚ್ಚು ಕಾಂಗ್ರೆಸ್ನ ಹಿರಿಯ ನಾಯಕರ ವಾಸ್ತವ್ಯಕ್ಕೆ ಕಾಂಗ್ರೆಸ್ ಅರವತ್ತು ಕಂಟೈನರ್ ರೂಂಗಳನ್ನ ರೆಡಿ ಮಾಡಿಸಿದೆ. ಅರವತ್ತು ಕಂಟೈನರ್ಗಳಲ್ಲಿ ಬೆಡ್ರೂಮ್ಗಳಿವೆ, ಸ್ನಾನದ ಗೃಹ, ಅಡುಗೆ ಮನೆ, ಎಸಿ, ಫ್ರಿಡ್ಜ್, ಸೋಫಾಗಳಿವೆ. ಇದಕ್ಕೆಲ್ಲ ಖರ್ಚು ಎಷ್ಟು, ಯಾವ ಹಣ ಲೆಕ್ಕ ಕೊಡಿ ಅಂತ ಬಿಜೆಪಿಯವರು ಪ್ರಶ್ನೆ ಹಾಕಿದ್ದು ಕಾಂಗ್ರೆಸ್ನವರು ತಿರುಗೇಟು ಕೊಟ್ರು. ನಿನ್ನೆ ತಾನೇ ರಾಹುಲ್ ಗಾಂಧಿ ಧರಿಸಿದ್ದ ಬರ್ಬೆರಿ ಟಿ ಶರ್ಟ್ ನಲವತ್ತೊಂದು ಸಾವಿರ ರೂಪಾಯಿ ಮೌಲ್ಯದ್ದು ಅಂತ ಟ್ರೋಲ್ ಮಾಡಿದ್ರು. ಇದರ ಬೆನ್ನಲ್ಲೇ ಐಷಾರಾಮಿ ಕಂಟೈನರ್ ಟ್ರೋಲ್ ಆಯಿತು. ಈಗ ಪಾದ್ರಿ ಜೊತೆಗಿನ ಸಂಭಾಷಣೆ ವೈರಲ್ ಆಗಿದೆ. ಆದ್ರೂ ಕಾಂಗ್ರೆಸ್ ಯಾತ್ರೆ ಮಾತ್ರ ಜೋರಾಗಿ ನಡೀತಾ ಇದೆ. Bureau report, news eighteen Kannada. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ news eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.
ಈ ವಾರ್ತೆಯ ಮುಖ್ಯ.